Hey guys, welcome back to my YouTube channel. So first of all ಎಲ್ಲರಿಗೂ ಹ್ಯಾಪಿ ಮೇರಿ ಕ್ರಿಸ್ಮಸ್. ಸೊ ಈ ವಿಡಿಯೋ ಸ್ಪೆಷಲ್ ಬಂದ್ಬಿಟ್ಟು ಇವತ್ತು ಕ್ರಿಸ್ಮಸ್ ಡೇ. ಸೊ ಇವತ್ತೇನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ ಕುಕಿಂಗ್ ವ್ಲಾಗ್ ಮತ್ತು ನಾನು ಚರ್ಚಿಗೆ ಹೋಗ್ತಾ ಇದ್ದೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಸೊ ಮೊದಲನೇದಾಗಿ ನಾವು ಬಿರಿಯಾನಿ ನೋಡ್ಕೊಂಬರೋಣ ಆ್ಯಂಡ್ ಅದು ಹೇಗೆ ಮಾಡೋದಂತ ಕೂಡ ತೋರಿಸ್ತಾರೆ. ಗೈಡ್ ಮಾಡೋದೆಲ್ಲ ನಮ್ಮ ಮಮ್ಮಿನೇ. ಸೊ ಹೋಗ್ಬಿಡೋಣ ಅಲ್ಲಿ first.
Hey guys, welcome to it's me Mahalakshmi vlogs. ಇವತ್ತಿನ ನನ್ನ ರೆಸಿಪಿ ಎಗ್ ಬಿರಿಯಾನಿ. ಬಹಳ ಬೇಗನೆ ಮತ್ತು ಈಸಿಯಾಗಿ ಕುಕ್ಕರ್ನಲ್ಲಿ ಟ್ರೈ ಮಾಡಿ ತುಂಬಾ ಟೇಸ್ಟಿಯಾಗಿ ಮತ್ತು ಬಹಳ ಬೇಗನೆ ಮಾಡ್ಬೋದು. ಎಗ್ ಬಿರಿಯಾನಿ ಮಾಡೋದು ದೊಡ್ಡ ಪ್ರಾಸೆಸ್ ಅಂತ ತಿಳ್ಕೊಂಡವರು ಈ ವಿಡಿಯೋ ನೋಡಿ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಬಿರಿಯಾನಿ ತುಂಬಾ ಇಷ್ಟವಾಗುತ್ತೆ. ಈ ಥರ ಎಗ್ ಬಿರಿಯಾನಿ ಕುಕ್ಕರ್ನಲ್ಲಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲು ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟು ಮೂರು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಬೇಕು. ಆಮೇಲೆ ಒಂದು ನಾಲ್ಕು ದೊಡ್ಡ ಸೈಜ್ ಈರುಳ್ಳಿ ಕಟ್ ಮಾಡಿಕೊಂಡು ಅದರಲ್ಲಿ ಎರಡು ಭಾಗ ಮಾಡಿ ಅರ್ಧ ಭಾಗ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಈ ಬ್ರೌನ್ ಆನಿಯನ್ಸ್ ಎಗ್ ಬಿರಿಯಾನಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಈಗ ಒಂದು ಪ್ಲೇಟಲ್ಲಿ ಹಾಕ್ಕೋಬೇಕು. ಈಗ ಮತ್ತೊಂದು ಸಣ್ಣ ಪ್ಯಾನಲ್ಲಿ ಈರುಳ್ಳಿ ಫ್ರೈ ಮಾಡ್ಕೊಂಡಿರೋ ಆಯಿಲನ್ನು ಹಾಕಿ ಅದರಲ್ಲಿ ಒಂದು ಹತ್ತು ಹದಿನೈದು ಗೋಡಂಬಿ ಹಾಕಿ ಫ್ರೈ ಮಾಡ್ಕೋಬೇಕು. ಇದು ಆಪ್ಷನಲ್ಲು, ನಿಮಗೆ ಇದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಇಲ್ಲ. ಯಾಕಂದರೆ ಇದು ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ಇದೇ ಆಯಿಲಲ್ಲಿ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಗರಂ ಮಸಾಲೆ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ಮೇಲೆ ಕುದಿಸಿರುವ ತತ್ತಿಯನ್ನು ತಗೊಂಡು ಅದಕ್ಕೆ ಅಲ್ಲಲ್ಲಿ ಸ್ಲ ಸಣ್ಣ ಸಣ್ಣ ಸ್ಲೈಸಸ್ ಆಗಿ ಕಟ್ ಮಾಡಿ ಆಮೇಲೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೊಟ್ಟೆ ಮೇಲಿರುವ ಲೇಯರ್ ಸ್ವಲ್ಪ ಕ್ರಿಸ್ಪಿಯಾಗಿ ಮತ್ತು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಆಗಿದೆ ನೋಡಿ. ಈಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಮತ್ತು ಅದೇ ಆಯಿಲನ್ನು ಕುಕ್ಕರ್ನಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದಾದಮೇಲೆ ಸ್ಪೈಸಸ್ನ ಅಂದರೆ ಏಲಕ್ಕಿ, ಜೀರಿಗೆ, ಬಿರಿಯಾನಿ ಎಲೆ, ಚಕ್ಕೆ, ಲವಂಗ ಇವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಅರ್ಧ ಭಾಗ ತೆಗೆದಿಟ್ಕೊಂಡಿರೋ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ.
ಒನ್ ಟೇಬಲ್ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇಲ್ಲಿ ನಾನು ಎರಡರಿಂದ ಮೂರು ಟೊಮೆಟೊನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಎಗ್ ಬಿರಿಯಾನಿಗೆ ನಾನು ಒಂದು ಗ್ಲಾಸ್ ಬಾಸುಮತಿ ಅಕ್ಕಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ನಾರ್ಮಲ್ ಅಕ್ಕಿ ಒಂದು ಅರ್ಧ ಗ್ಲಾಸ್ ನಾರ್ಮಲ್ ಅಕ್ಕಿ ಯೂಸ್ ಮಾಡಿ. ಆಮೇಲೆ ಇಲ್ಲಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಅಕ್ಕಿಯನ್ನು ತೊಳ್ಕೊಂಡು ಇದು ನೆನೆಯೋ ಅವಶ್ಯಕತೆ ಇಲ್ಲ, ಹಾಗೆ ನಾವು ಮಾಡ್ಕೋಬೋದು. ಇದನ್ನು ಈ ಥರ ತೊಳ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಟೊಮೆಟೊ ಎಲ್ಲ ಫ್ರೈ ಆಗಿದೆ. ಈಗ ಒನ್ ಟೀ ಸ್ಪೂನ್ ಬಿರಿಯಾನಿ ಮಸಾಲೆ ಹಾಕ್ಕೋಬೇಕು. ಹಾಗೆ ಒನ್ ಟೀ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ ಎರಡು ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ನಾನು ಒಂದು ಇಡಿಯಷ್ಟು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಇಡಿಯಷ್ಟು ಕೊತ್ತಂಬರಿ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಫ್ರೈ ಆದಮೇಲೆ ಇಲ್ಲಿ ನಾನೊಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟು ಮೊಸರು ತೊಗೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡು ಈ ಫ್ರೈ ಮಾಡಿದ ಮಿಶ್ರಣ ಒಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು ಎಣ್ಣೆ ಬಿಡೋವರೆಗೂ. ಆಮೇಲೆ ಇದು ಮೊಸರು ಹಾಕಿದ ತಕ್ಷಣ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾವಾಗಲೂ ಮೊಸರು ಹಾಕಿದ ತಕ್ಷಣ ಹೈ ಫ್ಲೇಮಲ್ಲಿ ಇಡಬಾರ್ದು. ಆಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಈಗ ಇಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ, ಬಾಸುಮತಿ ರೈಸಿಗೆ ಒಂದು ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ ನಾನು. ಅಂತಂದರೆ ನಾನು ಒಂದೂವರೆ ಅಕ್ಕಿ ತೊಗೊಳ್ತಾ ಇದ್ದೀನಿ, ಹಾಗಾಗಿ ನಾನು ನಾಲ್ಕು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನಾವು ಫ್ರೈಡ್ ಆನಿಯನ್ಸ್ ಏನು ಫ್ರೈ ಮಾಡ್ಕೊಂಡಿದ್ವಲ್ಲ, ಬ್ರೌನ್ ಆನಿಯನ್ಸನ್ನ ಒಂದು ಲೇಯರಾಗಿ ಹಾಕ್ಕೋಬೇಕು. ಈಗ ನಾವು ಬಿರಿಯಾನಿಗೆ ಹೆಂಗೆ ಹಾಕ್ಕೊಳ್ತೀವಲ್ಲ ಆ ಥರ ಒಂದು ಲೇಯರಾಗಿ ಹಾಕ್ಕೊಳ್ಬೇಕು. ಫಸ್ಟ್ ಇಲ್ಲಿ ಫ್ರೈಡ್ ಆನಿಯನ್ಸು, ಆಮೇಲೆ ಪುದೀನ, ಕೊತ್ತಂಬರಿ ಹಾಕ್ಕೊಂಡು ಒಂದು ಲೇಯರಾಗಿ ಹಾಕ್ಕೊಂಡು ಆಮೇಲೆ ಇದಕ್ಕೆ ರೈಸ್ ಆ್ಯಡ್ ಮಾಡಬೇಕು. ನೋಡ್ತಿದ್ದೀರಾ, ಈಗ ರೈಸ್ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಈಗ ಒಂದು ಲೇಯರ್ ಹಾಕಿದ ತಕ್ಷಣ ಆಮೇಲೆ ಈಗ ಮೇಲ್ಗಡೆ ಎಗ್ ಹಾಕ್ಕೊಳ್ಳೋಣ.
ಎಗ್ ಹಾಕಿದ ಮೇಲೆ ಮತ್ತೆ ನಾವು ಚೌಟಿನ ತಿರುಗಿಸ್ಕೊಳ್ಬಾರ್ದು, ಅದನ್ನು ಹಂಗೆ ಎಗ್ ಹಾಕಿದ ತಕ್ಷಣ ಬಿಟ್ಟು ಬಿಡಬೇಕು. ಹಾಗೆ ಎಗ್ ಹಾಕಿದ ಮೇಲೆ ಮತ್ತೆ ಫ್ರೈಡ್ ಆನಿಯನ್ಸ್ ಹಾಕಿ ಗೋಡಂಬಿ ಏನು ಫ್ರೈಡ್ ಮಾ ಫ್ರೈ ಮಾಡಿದ್ವಲ್ಲ ಅದನ್ನು ಸ್ವಲ್ಪ ಹಾಕ್ಕೊಂಡು ಮತ್ತು ಕೊತ್ತಂಬರಿ, ಪುದೀನ ಇವೆಲ್ಲ ಹಾಕ್ಕೊಂಡು ಇಲ್ಲಿ ಒನ್ ಟೀ ಸ್ಪೂನ್ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕೋದ್ರಿಂದ ಬಿರಿಯಾನಿ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಬರೋವರೆಗೂ ವೇಟ್ ಮಾಡೋಣ. ಈಗ ತಣ್ಣಗಾದ್ಮೇಲೆ ಮುಚ್ಚಳನ ಓಪನ್ ಮಾಡೋಣ. ಈಗ ನೋಡಿ ಓಪನ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನೀವು ಬೇಗನೆ ಮಾಡ್ಕೋಬೋದು, ಇದಕ್ಕೇನು ಮಸಾಲೆ ರುಬ್ಬೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಎಷ್ಟು ಉದುದ್ರಾಗಿ ಬಂದಿದೆ, ಭಾಳ ಚೆನ್ನಾಗಿ ಬಂದಿದೆ. ಟೇಸ್ಟ್ ಅಂತೂ ಸೂಪರ್ಬ್ ಆಗಿತ್ತು. ಒಂದ್ಸರಿ ಖಂಡಿತ ಟ್ರೈ ಮಾಡಿ ನೀವು, ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಬಾಸುಮತಿ ರೈಸ್ ನೋಡಿ ಎಷ್ಟು ಉದುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದಕ್ಕೊಂದು ಅಂಟ್ಕೊಂಡೇ ಇಲ್ಲ. ನೋಡ್ತಿರ್ಬೋದು ಎಷ್ಟು ಎಮ್ಮೆ ಆಗಿದೆ. ಇದ್ರ ಜೊತೆ ಕಾಂಬಿನೇಷನು ಈ ರಾಯ್ತ ಮಾಡಿಕೊಡ್ರಿ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ ನನ್ನ ಮಗಳೂ ತಿಂತಾ ಇದ್ದಾಳೆ ಈಗ. ಈಗ ನನ್ನ ಮಗಳ ರಿಯಾಕ್ಷನ್ ನೋಡಿ, ಹಂಗೆ ಅವಳ ಒಪಿನಿಯನನ್ನು ತಿಳ್ಕೊಳ್ಳೋಣ ಈಗ ಅವಳ ಬಾಯಿಂದ ಕೇಳಿ. Okay, bye.
Wow guys, taste ಮಾತ್ರ ಸಖತ್ತಾಗಿತ್ತು. ನಾನಂತೂ ಮತ್ತೆ ಮತ್ತೆ ಹಾಕ್ಕೊತಾ ಇದ್ದೆ, ಹಾಕ್ಸ್ಕೊತಾ ಇದ್ದೆ. ಮತ್ತು ನೀವು ಕೂಡ ಟ್ರೈ ಮಾಡ್ಬೋದು ಇದನ್ನು. ಅದೇನು ಬಿರಿಯಾನಿ ಫ್ಲೇವರ್ ಇದೆ ಅಲ್ಲ, ಅದು ತುಂಬಾ ಹೈಲೈಟ್ ಆಗ್ತಾ ಇತ್ತು, ತುಂಬಾ ಚೆನ್ನಾಗಿ ಟೇಸ್ಟ್ ಇತ್ತು. ಲೈಕ್ ಪ್ಲಸ್ ರೈತಾ ಜೊತೆ ತುಂಬ ಇನ್ನೂ ಚೆನ್ನಾಗಿತ್ತು. ಈಗ ಚರ್ಚಿಗೆ ಹೋಗಬೇಕು, ಅದಕ್ಕಿಂತ ಮೊದಲು ನಂಗೆ ಕ್ಯಾಂಡಲ್ಸ್ ಬೇಕಾಗಿತ್ತು. ಅದಕ್ಕೆ ಸಿ ಬಿ ಟಿಗೆ ಬಂದು ಕ್ಯಾಂಡಲ್ಸ್ ತೊಗೊಂಡಿದ್ದೆ ನಾಲ್ಕು, ಮತ್ತು ಚರ್ಚಿಗೆ ಹೋಗ್ತಾ ಇದ್ದೆ. ಇದು ಬಂದ್ಬಿಟ್ಟು ಎಲ್ಲ ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ ಮತ್ತು ಡೆಕೋರೇಷನ್ಸ್ ಹೀಗಿತ್ತು. ಹೊರಗೆ ಬರೋಕ್ಕೆ ಮನಸ್ಸೇ ಆಗ್ತಿದ್ದಿಲ್ಲ, ಅಷ್ಟು ಚೆನ್ನಾಗಿತ್ತು ಡೆಕೋರೇಷನ್ ಎಲ್ಲನೂ ಮತ್ತು ಪ್ರಿಪ್ರೇಷನ್ಸ್ ಎಲ್ಲನೂ. ನಾವು ಬರೋದು ಲೇಟ್ ಆಗಿಬಿಟ್ಟಿತ್ತು, ಮತ್ತು ಅಲ್ಲಿ ಕ್ಯಾಂಡಲ್ಸ್ ತೊಗೊಂಡೆಲ್ಲ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ, ಮತ್ತು ಯಾರು ಇರೋಂಗಿಲ್ಲ, ಜಾಸ್ತಿ ಜನ ರಶ್ ಇರೋಂಗಿಲ್ಲ, ಚೆನ್ನಾಗೆಲ್ಲ ಫೋಟೋಸ್ ತಗೋಬೋದು ಅಂದ್ಕೊಂಡಿದ್ದೆ. ಬಟ್ ಹಾಗೇನು ನಡೀಲಿಲ್ಲ, ಸಾಕಷ್ಟಿದ್ರು ಜನ. ಮತ್ತು ಚಿಕ್ಕ ಮಕ್ಕಳು ಸ್ಯಾಂಟಾ ಕ್ಲಾಸಿನ ಡ್ರೆಸ್ ಹಾಕ್ಕೊಂಡು ಬಂದಿದ್ರು ರೆಡಿಯಾಗಿ, ತುಂಬಾ ಕ್ಯೂಟ್ ಅನ್ನಿಸ್ತಾ ಇದ್ರು. ಅದನ್ನು ಶೂಟ್ ಮಾಡೋಕ್ಕಾಗಲಿಲ್ಲ, ಬಟ್ ನನಗೆ ಎಷ್ಟಾಗಿದೆ ಅಷ್ಟು ಮಾಡಿದ್ದೀನಿ.
ಆಮೇಲೆ ನಾನಿಲ್ಲಿ ಪ್ರೇ ಮಾಡಿ ಕ್ಯಾಂಡಲ್ ಹಚ್ತಾ ಇದ್ದೆ. ಅದಾದಮೇಲೆ ನಾನು ಸ್ಯಾಂಟಾ ಕ್ಲಾಸಿನ ಕ್ಯಾಪ್ ತಂದಿದ್ದೆ. ಸೊ ಅದರಿಂದ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಒಳಗೆ ಮತ್ತೆ ಹೋಗಿದ್ದೆ. ಅಲ್ಲಿ ಕ್ಯಾಪ್ ಹಾಕ್ಕೊಂಡಿರೋದು ನಾ ಒಬ್ಬಳೇ, ಅದಕ್ಕೆ ಎಲ್ಲರೂ ನನ್ನನ್ನು ನೋಡ್ತಾಯಿದ್ರು. ನನಗೆ ಫುಲ್ ಎಂಬರಾಸ್ ಫೀಲ್ ಆಗ್ತಾಯಿತ್ತು. ಇರಲಿ ಅಂತ ಮುಂದೆ ಹೋಗಿದ್ದೆ. ಅಂದ್ರೂ ಇನ್ನೂ ಮಟ್ಟ ರಶ್ ಕಡಿಮೆ ಆಗಲಿಲ್ಲ. ಅಂದರೆ ಅವರು ಕೂಡ ಫೋಟೋಸ್ ಆ್ಯಂಡ್ ಸೆಲ್ಫೀಸ್ ಎಲ್ಲ ತೆಕ್ಕೊತಾ ಇದ್ದರು, ಪ್ರೇಯರ್ ಮಾಡ್ತಾಯಿದ್ರು. ಅದಕ್ಕೆ ನಾನು ವೇಟ್ ಮಾಡ್ತಾಯಿದ್ದೆ ಅವ್ರದ್ದೆಲ್ಲ ಮುಗಿದಾದ್ಮೇಲೆ ತೆಕ್ಕೊಳೋಣ ಅಂತ ಫೋಟೋಸ್. ಆಮೇಲೆ ಸ್ವಲ್ಪ ರಶ್ ಕಡಿಮೆ ಆಗಿತ್ತು, ಅದಕ್ಕೆ ನಾನು ಹೋಗಿದ್ದೆ ಫೋಟೋಸ್ ಮತ್ತು ವೀಡಿಯೋ ಶೂಟ್ ಮಾಡೋಣ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು ಫೋಟೋಸ್ ಮತ್ತು ವೀಡಿಯೋಸ್. ನನಗೆ ಅಲ್ಲೊಬ್ಳು ಹುಡುಗಿ ತುಂಬಾ ಕ್ಯೂಟ್ ಅನಿಸಿದ್ಲು, ಕ್ಯಾಪ್ ಹಾಕ್ಕೊಂಡು ರೆಡ್ ಕಲರ್ ಡ್ರೆಸ್ಸಲ್ಲಿ. ಸೊ ನಾನು ಅವಳ ಜೊತೆ ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಫಸ್ಟ್ ಅವ್ರ ಮಮ್ಮಿಗೆಲ್ಲ ಪರ್ಮಿಷನ್ ಕೇಳಿದೆ. ಅವ್ರೇನಿಲ್ಲ, ಹಾಂ ಆಯಿತು ನೀವು ತೆಕ್ಕೋಬೋದು ಅಂತೆಲ್ಲ ಅಂದಿದ್ರು. ಸೊ ಆ ಹುಡುಗಿ ಕೂಡ ತುಂಬಾ ಕಂಫರ್ಟೇಬಲ್ ಇದ್ಲು ನನ್ನ ಜೊತೆ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾ ಇದ್ಲು. ಕ್ಯಾಮ್ರಾ ನೋಡಿದ ತಕ್ಷಣ ಶೈ ಆಗಿಬಿಡ್ತಿದ್ಲು. ಫೋಟೋಸ್ ಮತ್ತು ವೀಡಿಯೋಸ್ ಶೂಟ್ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು ಮತ್ತು ಮಮ್ಮಿ ಕೂಡ ಫೋನ್ ಹಚ್ತಿದ್ರು, ಅದಕ್ಕೆ ನಾವು ಹೋಗ್ತಾ ಇದ್ವಿ.
Bye bye Christmas.
ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಮಾಡಿ. ಬಾಯ್ ಗೈಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.